4 ತಿಂಗಳಾಯ್ತು ಸತ್ತಿ. ನಮ್ಗೆ ಉಟ್ಕೊಳಕ್ ಬಟ್ಟಿಲ್ಲ, ನಮ್ಗೆ ಉಳ್ಳಾಕ ಹೊಟ್ಟೆಗೆ ಊಟ ಇಲ್ಲ. ನಮ್ಮ ನ್ಯಾಯ ಸಿಗ್ಬೇಕು.
4 ತಿಂಗಳವರೆಗೂ ಅಲ್ದಾಡಿ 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 ಅವ್ರ ಕಾಕದಾರ ಕೂಡ ರೀ ತಿರ್ಗಾಡಿ ಅಲ್ದಾಡಿ ಅಲ್ದಾಡಿ ಸಾಕಾಗೈತಿ. ಹೊಡೆದಾರ, ಕೊಲೆನೂ ಮಾಡ್ಯಾರ. ಆ ಕೊಲೆಕ ಏನದ ಏನ್ ಸುದ್ದಿ ಎನ್ಕ್ವೈರಿ ಮಾಡ್ರಿ, ಮಾಡಿ ನ್ಯಾಯ ಇಸ್ಕೊಡ್ರಿ ಅಂತ ನಾವು ಅಷ್ಟೇ. ಈ ಸತ್ಯಾಗ್ರಹ ಮಾಡೋದು ಏನಾದ್ರು ನಿಮ್ಗೆ ತಪ್ಪು ಅನ್ಸುತ್ತೆ, ನೀವು ಮಾಡೋದು ತಪ್ಪೈತೆ ಅಂತೇಳಿ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನು ಕಳಿಸ್ತಾರೆ ಕಳಿಸ್ರಿ. ಅದನ್ನೇ ಮಾಡ್ರಿ. ಇಲ್ಲ ನೀವು ಮಾಡೋದು ಕರೆ ಐತವ ಅಂತೇಳಿ ನಮಗೆ ನ್ಯಾಯ ಕೊಡ್ರಿ. ನೀವು ಇಂಥ ಅನ್ಯಾಯ ಮಾಡೀರಿ, ಅದಕ್ಕೆ ನಿಮ್ಗೆ ನ್ಯಾಯ ಕೊಡಕ್ ನಾವು ಬರ್ಲಂತದವ್ರು ಬಂದು ಹೇಳ್ರಲ್ಲ ಸ್ವಚ್ಛಗೆ. ತಹಸೀಲ್ದಾರ್ ಸರ್ ಗಾಡಿ ತೊಗೊಂಡು ಬಂದಾರಿ, ಇಳ್ದಾರ, ಹೋಗ್ಯಾರ್ರಿ.
ಇತ್ತಿತ್ಲಾಗ ಒಂದು 10-15 ವರ್ಷದಾಗಂತ ಈ ಸಿಂದಗಿ ಚಿತ್ರಣನೇ ಬೇರೆ ಆಗೈತಿ. ಇನ್ನು ಮುಂದ ಹೆಣ್ಮಕ್ಳೇ ಬೇರೆ ರೀತಿ ಉಗ್ರ ರೂಪಕ ಹೋರಾಟ ಮಾಡ್ತಕ್ಕ ನಾವು ಇವ್ರಿಗೆ ನ್ಯಾಯ ಸಿಗೋತನ ಒಟ್ಟ ನಾವ್ ಎದ್ದು ಹೋಗಂಗಿಲ್ಲ ಸರ್.
ನಮ್ದು ಜೀವ ಹೋಗ್ಲಿ ಇಲ್ಲೇ, ನಾವು ಸಾಯ್ತೀವಿ ಅವ್ರು ಕೂಡ.
ಇಷ್ಟು ಮಂದಿ ಹೆಣ್ಮಕ್ಳಿಗೆ ತಗೊಂಡ್ ಸಾಯ್ತೀವಿ ಸರ್, ನಾವ್ ಒಬ್ರೇ ಸಾಯಂಗಿಲ್ಲ.
ಈ ನಾಳೆ ಅವಂದು ಅವತ್ ಏನಾರ ಈಕಿ ಒಬ್ಬಾಕಿ ಹೋಗ್ಲಿಕ್ಕಂದ್ರ ಇವ್ ಇಸು ಕುಟುಂಬನೂ ಸಾಯೋದು. ಈಗ ನಾಳೆ ನಾವ್ ಇಲ್ಲಿ ಹಿಂದೆ ಜರಿಗೆ ಹೋದೇವ್ ಅಂದ್ರೆ ಇವ್ ಇಸು ಕುಟುಂಬ ಮರ್ದಿನನೇ ಸಾಯ್ತೈತ್ರಿ.
ಇದಕ್ಕ ಪೊಲೀಸ್ ಇಲಾಖೆನೇ ಕಾರಣ ಸರ್.
ಅದಕ್ಕೆ ನಾವ್ ಇಲ್ಲಿ ಹೋರಾಡಕತ್ತೀವಿ. ಪೊಲೀಸ್ ಇಲಾಖೆನೇ ಕಾರಣ ರೀ.
ಪೊಲೀಸ್ ಇಲಾಖೆ ಕಾರಣ. ನಮ್ಮ ಇವ್ರು ಏನಾರ ಆಯ್ತಂದ್ರ ಪೊಲೀಸ್ ಇಲಾಖೆನೂ ಕಾರಣ, ನಮ್ಮ ಸರ್ಕಾರ. ಪೊಲೀಸ್ ಡಿಪಾರ್ಟ್ಮೆಂಟ್ ನೀಗ್ಲಿಲ್ಲ ಅಂದ್ರೆ CBI ಕೊಡಲ್ಲ ಸರ್.
ಸುಮ್ಮನೆ ಮುಂದಕ್ಕೆ ಎಂಗಲ್ ಆ ಎಂಗಲ್ ಮಾಡ್ತೀವಿ, ಈ ಎಂಗಲ್ ಮಾಡ್ತೀವಿ ಅಮ್ಮ, ನಮ್ಗೆ ಹೋರಿ ಮುಂದಕ್ಕೆ ಅನ್ನೋದು ಹೇಳ್ರಿ. ಅವ್ರು ಎದರ್ಲಿಂತ ಹೊಡೆದಾರ ಎಲ್ಲ ಅವ್ರಿಗೆ ಸಿಕ್ಕ್ಯಾರ ಸಿಕ್ಕಾರಿ.
ಅವ್ರು ಎದರ್ಲಿಂದ ಹೊಡೆದಾರ ಅಂತಕ್ಕಂತ ಮಾಹಿತಿಗಳೆಲ್ಲ ಸಿಕ್ಕ ಸರ್. ಅದು ಬಂದ್ ಹೇಳ.
ಒಟ್ಟ ಬಾಯಿ ಬಿಚ್ಚಿ ಹೇಳಲ್ಲ. ಏನಾಗ್ಯದ ರೊಕ್ಕನ ತಿಂದಾರ ಅಂತ ಹುಡುಗರ್ ತಿಂದಾರ, ಪೊಲೀಸರು ಗೊತ್ತಿಲ್ರಿ.
ಕೊಲೆ ಮಾಡಿದವರಿಗೆ ನೋಡಿ ಕಾನೂನು ಅಂಜಲಾಗ್ತದ್ರಿ.
ಅಲ್ಲಿ ಕೊಲೆಯಾದ ಮಹದೇವಪ್ಪ ಹರಿಜನ್ ಅವರ ಪುತ್ರ ಪುತ್ರಿ ಹಾಗೂ ಅವರ ಸಂಬಂಧಿಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ನಿರಂತರವಾಗಿ ಇಲ್ಲಿ ರಾತ್ರಿ ಹಗಲೆನ್ನದೇ ಕುಳಿತಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾತಾಡ್ಸೋಣ.
4 ತಿಂಗಳಾಯ್ತು, 4 ತಿಂಗಳಾಯ್ತು ಸತ್ತಿ.
ಹಾ ರೀ.
ನಮ್ಗೆ ಉಟ್ಕೊಳಕ್ ಬಟ್ಟಿಲ್ಲ, ನಮ್ಗೆ ಉಳ್ಳಾಕ ಹೊಟ್ಟೆಗೆ ಊಟ ಇಲ್ಲ. ನಮ್ಮ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗ್ಲಿಕ್ಕೆ ಪೊಲೀಸ್ ಅಟೆಂಡ್ ಹೋಗಿ ಇದು ಎಣ್ಣೆ ಹಾಕೊಂಡ್ ಸಾಯ್ತೀವಿ ಅವ್ರು ಕೂಡ ನಾವು.
ನೀವು ಇಲ್ಲಿ ಕೊಲೆ ಆದ ಬಳಿಕ ಎಷ್ಟು ಸಲ ಪೊಲೀಸ್ ಸ್ಟೇಷನ್ ಹೋಗಿ ಕೇಳ್ಕೊಂಡ್ರಿ ಅವ್ರ ಸಲ? 4 ಸಲ ಹೋಗಿರಿ. ಮತ್ತೆ ಇದು ರೀ SP ಆಫೀಸಿಗೆ ಅದು ಹೋಗಿರಿ? ಹಾಂ ರೀ. ಹಾಂ ರೀ.
ಚಂದ ಮಾತಾಡಿದ್ರು, ಮೊದಲನೇ ಸರಿ ಹೋದಾಗ ಚಂದ ಮಾತಾಡಿದ್ರು ಅವರು.
ಹಾಂ ರೀ.
ಈಗ ನಾನು ಹ್ಯಾಂಗ ದಿವಸ ಬಂದಾಗ್ಯದ, ನನ್ನ ಹಾಕ್ಯಗಳು ಎಣ್ಣೆ ಕುಡಿಸಾಯ್ತು, ನಾವು ಹೊಸ ಮಂದಿ ಅಂದೇವ್ರಿ ನಾವು. ನಗಲಕತ್ರ ಅವರು.
ಹಾಂ ರೀ.
ಅವ್ರ ಸತ್ ಹೇಳ್ರಿ. ಒಂದು ಇದೊಂದು ಅದೊಂದು ನಾಲ್ಕು ಮಕ್ಕಳು ರೀ. ಹೆಂಗ ಕೂಲಿ ಮಾಡೋದು ಆಗಲ್ಲ, ಕೆಲಸ ಮಾಡೋದು ಆಗಂಗಿಲ್ಲ. ಹೆಂಗ್ ಸಲಬೇಕು?
ಆ ಹುಡುಗಾದ್ರಿ ಕೂಲಿ ಮಾಡ್ತಾನ್ರಿ ಅವನು. ಇದಿಷ್ಟು ಬಾರ ಅವ್ನ ಮ್ಯಾಲ ವರ್ಷದ್ರ ಅವ್ನು ಹೊರ್ತಾನ್ರಿ. ಅವ್ನಿಗೆ ಮದುವೆ ಇಲ್ಲ, ಏನೂ ಇಲ್ಲ. ಒಂದ್ ವರ್ಷದ್ರ ಹೊರ್ತಾನ್ರಿ ಅವ, ಏನಿಲ್ಲ. 4 ತಿಂಗಳವರೆಗೂ ಅಲ್ದಾಡಿ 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 ಅವ್ರ ಕಾಕದಾರ ಕೂಡ ರೀ ತಿರ್ಗಾಡಿ ಅಲ್ದಾಡಿ ಅಲ್ದಾಡಿ ಸಾಕಾಗೈತಿ. ಸಾಕಾಗಿ ಈಗ ಇಲ್ಲಿವರೆಗೂ ಬಂದೀವಿ. ನ್ಯಾಯ ಸಿಕ್ಕರೆ ಸರಿ ಹೋಯ್ತು, ಸಿಗರೇ ಇದ್ರೆ ಏನದ ಪೊಲೀಸ್ ಸ್ಟೇಷನ್ ಮುಂದೆ ನನ್ನ ಕುಟುಂಬ ಒಯ್ದು ನಾ ಪೆಟ್ರೋಲ್ ಹಾಕೊಂಡು ಸುಟ್ಕೊಂಡು ಸಾಯ್ತೀನಿ ಅಂತ ಅಂತಂದ್ರೆ ಊರವ್ರಿ. ನಾವು ನೋಡಮ್ ಬಾರಪ್ಪ, ಮಾಡೋ ಪ್ರಯತ್ನ ಮಾಡಮ್ಮ ಇಲ್ಲಿವರೆಗೂ ಕರ್ಕೊಂಡ್ ಬಂದೀವಿ. ಅದು ಏನದ ನ್ಯಾಯ ಸಿಗುವಂತ ಕೆಲಸ ಮಾಡ್ಬೇಕ್ರಿ. ನಾವ್ ಯಾರನ್ನೂ ಕಡ್ದು ಬಂದಿಲ್ಲ, ಯಾರನ್ನೂ ಹೊಡೆದು ಬಂದಿಲ್ಲ. ನಮ್ಮ ಯಪ್ಪನ ಕಡ್ದಾರ, ಹೊಡೆದಾರ, ಕೊಲೆನೂ ಮಾಡ್ಯಾರ. ಆ ಕೊಲೆಕ ಏನದ ಏನ್ ಸುದ್ದಿ ಎನ್ಕ್ವೈರಿ ಮಾಡ್ರಿ, ಮಾಡಿ ನ್ಯಾಯ ಇಸ್ಕೊಡ್ರಿ ಅಂತ ನಾವ್ ಅಷ್ಟೇ ಕೇಳಕತ್ತೀವಿ. ಯಾಕ್ರಿ ಸರ ಇದ್ರಾಗ ಏನ್ರ ತಪ್ಪೈತ್ರೆ? ನಾವ್ ಇಲ್ಲಿ ಬಂದು ಉಪವಾಸ ಸತ್ಯಾಗ್ರಹ ಮಾಡಕತ್ತೀವಿ. ಈ ಸತ್ಯಾಗ್ರಹ ಮಾಡೋದ್ ಏನಾದ್ರು ನಿಮ್ಗೆ ತಪ್ಪು ಅನ್ಸಿತ್ತಂದ್ರೆ ನೀವು ಮಾಡೋದ್ ತಪ್ಪೈತೆ ಅಂತೇಳಿ ಲಾಠಿ ಚಾರ್ಜ್ ಮಾಡಿ ನಮ್ಮನ್ನ ಕಳ್ಸರೆ ಕಳ್ಸಿ, ಅದರೇ ಮಾಡ್ರಿ. ಇಲ್ಲ ನೀವು ಮಾಡೋದು ಕರೆ ಐತವ ಅಂತೇಳಿ ನಮಗೆ ನ್ಯಾಯ ಕೊಡ್ಸಿ. ಯಾಕೆ ನಮ್ಮ ಮನಿ ಮಠ ನಮ್ಮ ಸಂಸಾರನೆಲ್ಲ ಬಿಟ್ಟಿಸಿ ಎಲ್ಲ ಮಾಡಿ ಇಲ್ಲಿ ನಮ್ಮನ್ನ ತಂದು ಕೆಡವಿರಿ. ನಾವು ಈಗ ಸದ್ಯ ಸ್ಟ್ರೈಕ್ ಮಾಡ್ಬೇಕಾದ್ರೆ ಎಲ್ಲಾನು ರೋಡ್ ಬಂದ್ ಮಾಡಿ ಸ್ಟ್ರೈಕ್ ಮಾಡೋದೇನು ದೊಡ್ಡ ಆಗದಂದ್ರೆ ಮಾಡ್ಬೋದಿಲ್ಲ. ಪಬ್ಲಿಕ್ ನಮ್ಮ ತೊಂದರೆ ಪಬ್ಲಿಕ್ ತೊಂದರೆ ಕೊಟ್ರೆ ಏನು ಸಮಸ್ಯೆ? ನಮ್ಮ ಸಮಸ್ಯೆ ಕ್ಲಿಯರ್ ಆಗಂಗಿಲ್ಲ. ಅದಕ್ಕಾಗಿ ನಾವು ಒತ್ತಡ ಸೈಡಿಗೆ ಕೂತು ನಾವು ಹೋರಾಟ ಮಾಡಕತ್ತೀವಿ. ಈ ಹೋರಾಟಕ್ಕೇನೋ ದಲಿತರ ಬೆನ್ನೆಲುಬಾಗಿ ಅಂದ್ರೆ ಸರ್ಕಾರ ನಿಂದ್ರದೇ ಇಲ್ಲ. ಬೇಕಿಲ್ರಿ ಒಂದು ಈ ಕುಟುಂಬ ನೋಡ್ರಿ, ಇದನ್ನ ಕುಟುಂಬ ನೋಡಿ ಏನ್ ಅನಿಸ್ತದ್ರಿ ನಿಮ್ಗೆ? ನೀವು ಬಂದಿರಿ ಇಲ್ಲಿ, ಈ ಕುಟುಂಬ ನೋಡಿ ಏನ್ ಅನಿಸ್ತದ್ರಿ ನಿಮ್ಗೆ? ಇವ್ರ ಬಲ್ಲಿ ಏನಾದ್ರು ಬದುಕ್ಬೇಕನ್ನೋ ಆಸೆ ಐತನ್ರಿ? ಇಲ್ಲ. ಇಂಥದನ್ನ ನೋಡಕ್ಕಾದ್ರೂ ಬರ್ಲಾಗಿರಲ್ರಿ ನೀವ್ ಯಾಕ್ರಿ? ನಮ್ಮಿಂದ ಅನ್ಯಾಯ ಆಗಿದ್ದರೆ ಏನಂತ ಕೇಳತ್ತೀರಿ ನಾವು? ನೀವ್ ಇಂಥ ಅನ್ಯಾಯ ಮಾಡೀರಿ, ಅದಕ್ಕೆ ನಿಮ್ಗೆ ನ್ಯಾಯ ಕೊಡಕ್ ನಾವು ಬರ್ಲಂತದವ್ರು ಬಂದ್ ಹೇಳ್ರಲ್ಲ ಸ್ವಚ್ಛಗೆ. ಯಾಕೆ ನಮ್ಮನ್ನ ದೂರ ಆಗ್ಲತ್ತೀರಿ ನೀವು? ಎದರ ದೇಶಿಂದ ಬೇಕಲ್ರಿ? ನೀವು ಕೇಳ್ರಿ ಸರ್, ಟಿವಿ ಅವ್ರು ಅದಿರಲ್ಲ, ನೀವು ಕೇಳ್ರಿ ಎದಕ್ ಬರ್ಲಾಗ್ಯಾರ ಎದಕ್ಕಿಲ್ಲ. ನಮಗಂತೂ ಇದುವರೆಗೂ ಬಂದು ಯಾರು ಏನು ಹೇಳಿಲ್ಲ. ಇದುವರೆಗೂ ನಾವು ಉಪವಾಸ ಅಂತಾನೂ ಕೇಳಿಲ್ಲ, ವನವಾಸಿ ಅಂತಾನೂ ಕೇಳಿಲ್ಲ, ಏನೂ ಕೇಳಿಲ್ಲ. ಯಾಕಂದ್ರೆ ನಾವು ಮಳಿ ಬಂದ್ರು ಚಳಿ ಬಂದ್ರು ಇಲ್ಲೇ ಕೂತೀವಿ ರಾತ್ರಿ. ಕುಂತೂರ್ನು ನಮ್ಗೆ ಯಾರು ಬಂದು ಕೇಳಿಲ್ಲ.
ಈಗ ನಿನ್ನೆ ತಹಶೀಲ್ದಾರ್ ಮತ್ತು ಸಮಾಜ ಕಲ್ಯಾಣ ಆಫೀಸರ್ ಬಂದ್ ಹೋಗ್ಯಾರಲ್ರಿ, ಅವ್ರು ಏನಂದಾರ?
ಅವ್ರ ತಹಸೀಲ್ದಾರ್ ಸರ್ ನೋಡ್ರಿ, ತಹಸೀಲ್ದಾರ್ ಸರ್ ಬಂದ್ರೆ ನೀವು 4-5 ದಿನ ಆಯ್ತಪ್ಪ ಹೊಟ್ಟೆ ಊಟ ಮಾಡ್ರಿ ಇಲ್ಲ, ನೀವು ಏನಾರ ನಿಮ್ಗೆ ತಂದು ಕೊಡ್ಲೇನು? ತಹಸೀಲ್ದಾರ್ ಸರ್ ಗಾಡಿ ತೊಗೊಂಡ್ ಬಂದಾರಿ, ಇಳದಾರ ಹೋಗ್ಯಾರ್ರಿ. ಸುಮ್ನೆ ಒಂದ್ ಡಜನ್ ಬಾಳೆಹಣ್ಣು ತೊಗೊಂಬಂದ್ ಸತ್ ಕುಟುಂಬಕ್ಕೆ, ಯಾವ ನೊಂದ್ ಕುಟುಂಬಕ್ಕ ಮಕ್ಕಳಿಗೆ ಸುಮ್ಮ ಒಂದ್ ಡಜನ್ ಬಾಳೆಹಣ್ಣು ತಿನ್ನಂತಂದು ಅಂದಿಲ್ರಿ ಅವರು. ತಹಸೀಲ್ದಾರ್ ಆಫೀಸರ್ ಬಂದಾರಿ, ಅವ್ರು ಬಂದಾರ, ಅವ್ರದ್ದು ಏಟ್ ಅನಸ್ತೈತಿ ಅವ್ರ ಅಧಿಕಾರ ಪ್ರಕಾರ ಮಾತಾಡ್ರ, ಅವ್ರ ಪಾಡಿಗೆ ಅವ್ರು ಹೋಗ್ಯಾರ. 2 ಸಲ ಬಂದ್ರು ಅಷ್ಟೇ ಮಾಡ್ಯಾರ ಅವ್ರು. ಏನೋ ಒಂದ್ ಜರ ಉಂಡ್ರೆ ಇಲ್ಲ ತಿಂದಿರ ಇಲ್ಲ ಏನೇನು ಕೇಳಿಲ್ರಿ. ನೀವು ಇಲ್ಲಿ ಇರ್ಲಾಕತ್ತೀರಿ, ನಿಮ್ಗೆ ವ್ಯವಸ್ಥೆ ಎಲ್ಲ ಹ್ಯಾಂಗ ಅದ ಏನ್ ಸುದ್ದಿ ಏನಿಲ್ಲ. ಡ್ಯೂಟಿ ಏಟದ ಅಟ್ ಮಾಡ್ರೆ ಹೋಗ್ಯಾರ ಅಷ್ಟೇ ರೀ. ಅವ್ರು ಬಂದ್ರು
ಈಗ ಇಲ್ಲಿ ತಿಂಗಳಗಟ್ಲೆ ಕೂತವ್ರಿಗೂ ನಾವು ನೋಡೇವ್ರಿ ಭಾಳ. ನೀವ್ ಏನ್ ಮಾಡೋರಿ?
ಹೋರಾಟ ರೀ, ಹೋರಾಟ ರೀ.
ಸರ್, ಸಿಂದಗಿ ತಾಲೂಕಾ ಮಾದರಿ ಅದ ರೀ ಸರ್. ಪ್ರತಿಯೊಂದಕ್ಕೂ ಪ್ರತಿಯೊಂದು 180 ಹಳ್ಳಿಗಳಿಗೆ ಸಿಂದಗಿ ತಾಲೂಕಾ ಮಾದರಿ ಅದ. ಪ್ರತಿಯೊಂದಕ್ಕಾದ್ರೂ ಜಲ್ದಿ ಆನ್ the spot ನ್ಯಾಯ ಸಿಗ್ತದ. ಇಲ್ಲೆಲ್ರು ಈ ಒಳ್ಳೆಯವ್ರು ಅದಾರ ಅಂತಕ್ಕಂಥದ್ದು. ಹಿಂದಕ್ಕ ನಾನ್ 98, 94, 95 ದಾಗ ಸರ ನಾನ್ ಬೀದರ್ ಡಿಸ್ಟ್ರಿಕ್ಟ್ ನಾಗ ಓದ್ತಿದ್ದೆ ರೀ. ನಮ್ಮ ಅಪ್ಪ ಫಾರೆಸ್ಟ್ ಆಫೀಸರು. ಅಲ್ಲಿ ಹೋದ ಟೈಮಿಗೆ ನಮ್ಗೆ ಏನಂತಿದ್ರು, ಒಂದ್ ಸರ್ತಿ MLA ಆರಿಸ್ತಂದ್ರಿ ಅಂದ್ರ ಮತ್ತೊಂದ್ ಸರ್ತಿ ಆ MLA ಬರಲ್ಲ ಅಂತಕ್ಕಂತ ಮಾತುಗಳು ಕೇಳಿ ಬರ್ತಿದ್ವು. ನಮ್ ಸಿಂದಗಿ ತಾಲೂಕಾ ಜನ ಅಷ್ಟು ವಿದ್ಯಾವಂತರಿದ್ದೀರಿ, ಅಷ್ಟು ಒಳ್ಳೆಯವ್ರಿದ್ದೀರಿ ಅಂತಕ್ಕಂತ ಮಾತು ಬರ್ತಿದ್ವು. ಅದೆಲ್ಲ ಈಗೆಲ್ಲ ಮರ್ತ್ ಕಳ್ಸಿದಂಗ ಆಗ್ಯದ ಸರ್. ಈಗ ಇತ್ತಿತ್ಲಾಗ ಒಂದು 10-15 ವರ್ಷದಾಗಂತ ಈ ಸಿಂದಗಿ ಚಿತ್ರಣನೇ ಬೇರೆ ಆಗಿದೆ. ಆ ತರ ಮಾಡ್ಬೇಡ್ರಿ. ಒಂದು ನಂದು ಬೆಂದ ಕುಟುಂಬಗಳದಾವ, ಅವ್ರ ಮುಖಾರ ನೋಡ್ರಿ, ಅವ್ರ ಏನ್ ಮಾಡ್ಯಾರ, ನಮಗೇನ್ ಬೇಕು, ಅವ್ರಿಗೆ ನ್ಯಾಯ ಬೇಕು. ಅವ್ರಿಗೆ ನ್ಯಾಯ ಕೊಡತನ ಇನ್ನ ಉಗ್ರವಾಗಿ ಹೋರಾಟ ಮಾಡ್ತೀವಿ ಸರ್. ಇದಿಷ್ಟೇ ಹೋರಾಟ ಇಷ್ಟ ಮಾಡಿ ಎದ್ದು ಹೋಗ್ತಾರ, ಅಷ್ಟು ದಿನ ಹೋಗ್ತದ ಇಷ್ಟು ದಿನ ಹೋಗ್ತದ ಅಂತಕ್ಕಂಥ ಬ್ಯಾಡ ಸರ್. ನಮಗೆ ಎಲ್ಲಿವರೆಗೂ ನ್ಯಾಯ ಸಿಗಲ್ಲ. ಇದು ಸುಮ್ಮ ಸಮಾಧಾನ ಕೂತು ಮಾತಾಡ್ತಾ ಇದೀವಿ ಸರ. ಇನ್ನು ಮುಂದ ಹೆಣ್ಮಕ್ಳೇ ಬೇರೆ ರೀತಿ ಉಗ್ರ ರೂಪಕ ಹೋರಾಟ ಮಾಡ್ತೀವಂತಕ್ಕಂತ ಒಂದು ಎಚ್ಚರಿಕೆ ಕೊಡ್ತೀವಿ ಸರ್. ಅದು ಯಾಕ ದಲಿತರು ಹಿಂದುಳಿದವ್ರು ಅದಾರ, ಇವ್ರಿಗೆ ಏನ್ ಮಾಡಿದ್ರು ಮುಚ್ಚ ಹೋಗ್ತದ ಅಂತಕ್ಕಂಥದ್ದು ಇಲ್ಲಿವರೆಗೆ ಇದ್ದಂಗ ಇಲ್ಲಿ ಮುಂದೆ ತೆಗಿ ಅಂತ ಹೇಳ್ರಿ ಸರ್. ಅವ್ರ ಮನ್ಸಿನಾಗ ಏನಾರ ಅಂತ ಇತ್ತು ಅಂದ್ರೆ ಇದು ತೆಗೆದ್ ಬಿಡು ಅಂತ ಹೇಳ್ರಿ. ನಾವ್ ಇನ್ನ ಉಗ್ರವಾಗಿ ಹೋರಾಟ ಮಾಡಕ್ಕೂ ರೆಡಿ ಇದೀವಿ. ಅವ್ರ ಸಲುವಾಗಿ ನಾವು ಕೂಡ ಜೀವ ಕೊಡಕ್ಕೂ ರೆಡಿ ಇದೀವಿ. ನಾವು ಅಷ್ಟು ಇಲ್ಲೆಲ್ಲ ನಾವು ಪೂರಾ ಡಿಸೈಡ್ ಮಾಡ್ಕೊಂಡು ಇವ್ರಿಗೆ ನ್ಯಾಯ ಕೊಡತನ ನಾವಿಲ್ಲಿ ಎದ್ದು ಹೋಗ್ಬಾರ್ದು. ಎಷ್ಟೇ ಕಷ್ಟ ಬರ್ಲಿ, ದುಃಖ ಬರ್ಲಿ, ಎಷ್ಟೇ ನೋವು ಬರ್ಲಿ, ನಲಿವು ಬರ್ಲಿ, ಬಂದ್ರು ನಾವ್ ಇಲ್ಲೇ ಉಗ್ರವಾಗಿ ಹೋರಾಟ ಮಾಡ್ಬೇಕಂತಕ್ಕಂತ ಒಂದು ವಿಚಾರಗಳನ್ನ ಇಟ್ಕೊಂಡೆ ಇಲ್ಲ ಹೋರಾಟ ಮಾಡಾಕತ್ತೀವಿ ಸರ್. ಯಾರೋ ಬಂದು ಇವತ್ತು ಹೋಗ್ತೀರಿ ನಾಳೆಗೆ ಹೋಗ್ತೀರಿ ಅಂದ್ರೆ ನಾವು ಇವ್ರಿಗೆ ನ್ಯಾಯ ಸಿಗೋತನ ಒಟ್ಟ ನಾವ್ ಎದ್ದು ಹೋಗಂಗಿಲ್ಲ ಸರ್. ಏನೇ ಬಂದ್ರು ನಾವ್ ಎದ್ದು ಹೋಗ್ಲಕ್ ಸಾಧ್ಯನೇ ಇಲ್ಲ, ಹೋಗಂಗೂ ಇಲ್ಲ. ನಮ್ಗ್ ಅವ್ರಿಗೆ ಸರಿಯಾದ ನ್ಯಾಯ ಸಿಗ್ಬೇಕು, ಅಲ್ಲಿವರೆಗೂ ನಾವ್ ಇಷ್ಟೇ ಕುಂದ್ರವ್ರು.
ಆ ಸತ್ ವ್ಯಕ್ತಿ ಮನ್ಯಾಗ್ರಿ
ಮತ್ ಇನ್ನ ಈಗ ಊಟ ಮಾಡಿ ಸತ್ಯಾಗ್ರಹ ಮಾಡಾತೀವಿ, ಉಪವಾಸ ಸತ್ಯಾಗ್ರಹ ಮಾಡಕ್ಕೂ ರೆಡಿ ಇದೀವಿ, ತಲೆ ಮ್ಯಾಗ ಕಲ್ಲು ಹೊತ್ಕೊಂಡು ಕುಂದ್ರಕ್ಕೂ ರೆಡಿ ಇದೀವಿ. ಇಲ್ಲಿ ತನ ಇಲ್ಲಿ ಅಷ್ಟು ಮಂದಿ ನಾವ್ ಇದಾಗತನ ನಾವ್ ಕುಂದ್ರಕ್ ರೆಡಿ ಇದೀವಿ ನೋಡಿ ಸರ್.
ಆ ಸತ್ ವ್ಯಕ್ತಿ ಒಬ್ಬನ ಮನ್ಯಾಗ ಒಬ್ಬನ ಅಂದ್ರ ಒಬ್ಬ ಸತ್ತಾನಂತೇಳಿ ನೀವು ನ್ಯಾಯ ಕೊಡಲಾಗಿರಲ್ರಿ ಸರ. ಅಂದ್ರ ನಾಳೆ ನಾವು ನಮ್ದು ಜೀವನ ಹೋದ್ರು ಚಿಂತೆ ಇಲ್ಲ, ಆ ಸತ್ ವ್ಯಕ್ತಿ ನ್ಯಾಯ ಸಿಗ್ಬೇಕಷ್ಟೇ, ಅವ್ನ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಈಗ ನಾಳೆ ಅವ್ರು ಕೊಡಲ್ಲ ಅಂದ ತಕ್ಷಣ ನಾವ್ ಎದ್ದು ನಮ್ದು ಜೀವನ ಹೋಗ್ಲಿ, ಇಲ್ಲೇ ನಾವು ಸಾಯ್ತೀವಿ ಅವ್ರು ಕೂಡ.
ಇಷ್ಟು ಮಂದಿ ಹೆಣ್ಮಕ್ಳಿಗೆ ತಗೊಂಡ್ ಸಾಯ್ತೀವಿ ಸರ್, ನಾವ್ ಒಬ್ರೇ ಸಾಯಂಗಿಲ್ಲ.
ಈ ನಾಳೆ ಅವಂದು ಒಂದು ಕುಟುಂಬ ಇವತ್ತು ಬೀದಿ ಬಿದ್ದದ್ರಿ.
ಅವ್ರು.
ನಾಳೆ ನಾವ್ ಈ ಹೋರಾಟದಿಂದ ಏನಾದ್ರು ಸೋತ್ ನಾವು ಊರಿಗೆ ಹೋದೆ ಅಂದ್ರಿ ನಮ್ಮ ಎಲ್ಲಾ ಕುಟುಂಬಗಳು ನಾಳೆ ಬೀದಿ ಬರವೇ ರೀ ಸರ್. ಅದಕ್ಕೆ ನಾವ್ ಯಾವುದೇ ಕಾರಣಕ್ಕೂ ಮುಂದಿಟ್ಟು ಹೆಜ್ಜೆ ಹಿಂದ್ ಕೆಡಂಗಿಲ್ಲ. ನಮ್ಗೆ ನ್ಯಾಯ ಬೇಕು ಒಂದು. ಅದು ಏನಾಗೈತಿ ಎಂತ ಆಗೈತಿ ಹೆಂಗಂತ ಹೇಳಿ ಪೊಲೀಸರು ಎಂತ ಮಾಡ್ಬೇಕು. ಆ ಸತ್ ವ್ಯಕ್ತಿ ಮನೆಯವ್ರ ಕುಟುಂಬಕ್ಕೆ ನ್ಯಾಯ ಕೊಡ್ಬೇಕು ಅವ್ರು, ಆ ಕೆಲಸ ಅವ್ರು ಮಾಡ್ಬೇಕು ಅಷ್ಟೇ. ಯಾಕಂದ್ರೆ ಸ್ವಲ್ಪ ಹುಚ್ಚಿ ಟೈಪ್ ಅದಾಳ, ಶಾಣೆ ಇಲ್ಲ, ಕಿವಿ ಕೇಳಲ್ಲ ಏನಿಲ್ಲ. ಎಲ್ಲರೂ ಏನ್ ಮಾಡ್ದೇವ್ರಿ, ನಾವು ಮನೆಗೆ ಹೋದ ತಕ್ಷಣ ಇಲ್ಲಿವರೆಗೂ ನಾವು ಬನ್ನೇಟಿನಿಂದ ಪಾದಯಾತ್ರೆ ಮಾಡ್ಕೊಂಡು ಒಂದು ದಿನ ಅಲ್ಲೇ ಬಿದ್ದು ಎಲ್ಲ ಎದ್ದು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿದ್ರು ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇನ್ಯಾರು ನಮ್ಗೆ ನ್ಯಾಯ ಇಷ್ಟು ಕೊಡ್ತಾರ ಅನ್ನಂಗಾಯ್ತು ಏನಾಯ್ತು ಆಕಿಗೆ ಆಗಿರಿ.
ಸಂಜೆ ಮಾಡಿ ಮನಿಗೆ ಹೋಗ್ರಿ, ಅನ್ನ ಮಾಡಿ ಅನ್ನದಾಗ ತೊಗರಿ ಎಣ್ಣೆ ತೊಗರಿ ಗೋಡೆ ಔಷಧ ರೀ ಅನ್ನದಾಗ ಕಲಿಸಿ ಮಕ್ಕಳಿಗೆ ತಿನ್ಸೋ ಟೈಮ್ದಾಗ ಈಕಿ ಸ್ವಲ್ಪ ವಾಸ ಬಂದದ್ರಿ. ಅವರು ಮನೆ ಒತ್ತಟ್ಟೆ ಅವ್ರಿ ವಾಸ ಬಂದದೆ.
ನಾವ್ ನೆಗಡ್ ಮಕ್ಕಳ್ರಿ.
ವಾಸ ಬಂದು ಈಕಿ ಹೋಗಿ ತಡೆದಾಡ್ರಿ.
ಇವ್ರ ಗಂಡನ ತಂಗಿರಿ
ಇಲ್ಲಾಂದ್ರ ಅವತ್ತು ಇವು ಇಸು ಕುಟುಂಬನ ಅವತ್ತು ಸಾಯದ್ರಿ. ಅವ ಒಬ್ಬ ಸ್ವಲ್ಪ ಹುಷಾರದನ, ಅವ ಒಬ್ಬ ಬದುಕ್ತಿದ್ದ. ಅವತ್ತು ಏನಾರ ಈಕಿ ಒಬ್ಬಾಕಿ ಹೋಗ್ಲಿಕ್ಕಂದ್ರ ಇವು ಇಸು ಕುಟುಂಬನೂ ಸಾಯೋದು. ಈಗ ನಾಳೆ ನಾವು ಇಲ್ಲಿ ಹಿಂದೆ ಜರಿಗೆ ಹೋದೇವು ಅಂದ್ರೆ ಇವು ಇಸು ಕುಟುಂಬ ಮರುದಿನನೇ ಸಾಯ್ತೈತ್ರಿ. ಹಾ ರೀ, ಇವು ಇಷ್ಟಕ್ಕ ಮಣ್ಣಾಗಿಡ್ಬೇಕು ಅಂದ್ರಿ, ನ್ಯಾಯ ಕೊಡಿಸ್ಬೇಕು ಅಂದ್ರಿ.
ಇದಕ್ಕ ಪೊಲೀಸ್ ಇಲಾಖೆನೇ ಕಾರಣ ಸರ್.
ಅದಕ್ಕೆ ನಾವು ಇಲ್ಲಿ ಹೋರಾಡ್ತೀವಿ. ಪೊಲೀಸ್ ಇಲಾಖೆನೇ ಕಾರಣ ರೀ.
ಪೊಲೀಸ್ ಇಲಾಖೆ ಕಾರಣ. ನಮ್ಮ ಇವ್ರು ಏನಾರ ಆಯ್ತಂದ್ರೆ ಪೊಲೀಸ್ ಇಲಾಖೆನೂ ಕಾರಣ, ನಮ್ಮ ಸರ್ಕಾರನೂ ಕಾರಣ ಆಗ್ತದೆ ಸರ್. ಇದು ಘಂಟಾಘೋಷವಾಗಿ ಹೇಳಕ ಇಷ್ಟಪಡ್ತೀನಿ ಸರ್.
ನಮ್ಗ ಹೇಳಕ್ ಇಷ್ಟಪಡ್ತೀರಿ. ಇಷ್ಟ್ರ ಮೇಲೆ ತಿಳ್ಕೊಬೇಕ್ರಿ ಅವ್ರು.
ಈಗ ಜಮೀನೊಳಗೆ ಕೊಲೆ ಆದ್ಮೇಲೆ ಒಂದು ಶವ ಏನು ಸಂಶಯಾಸ್ಪದ ರೀತಿಯೊಳಗಿತ್ತು ಮತ್ತು ಫಾರೆನ್ಸಿಕ್ ರಿಪೋರ್ಟ್ನಾಗ ಅದು ಏನು ಒಂದು ಕೊಲೆ ಅಂತೇಳಿ ಬಂದದ್ರಿ, ಮರ್ಡರ್ ಅಂತೇಳಿ ಬಂದದ. ನಿಮ್ಮ ಊರಾಗ ಯಾರಿಗಾರ ಇದ್ರೊಳಗೆ ತನಿಖೆ ಒಳಪಡಿಸ್ತಾರ ಪೊಲೀಸರು?
ಯಾರಿಗೆ ಇದು ಮಾಡಿಲ್ಲ.
ಯಾರಿಗೂ ಒಳಪಡಿಸಲಿಲ್ಲ ಒಟ್ಟೆ. ಇನ್ನೂರಿಗೆ ಯಾರಿಗೂ ಬಂಧನ ಮಾಡಲಿಲ್ಲ, ಯಾರಿಗೂ ತನಿಖೆಯನ್ನು ಒಳಪಡಿಸಲಿಲ್ಲ. ಯಾರ ಮೇಲೆ ನೀವು ಇಂಥವ್ರ ಮೇಲೆ ಸಂಶಯ ಇದೆ ಅಂತೇಳಿ ನೀವು ಹೇಳಿರಿ?
ಹೇಳಿರಿ ಸರ್, ಹೇಳಿರಿ.
ಹಾ,
ಅವ್ರಿಗೆ ಒಟ್ಟ ಕಾಣಿಸಿಲ್ರಿ ಅವ್ರಿಗೆ.
ಬರೀ ಬಾಯಿಲಿ ಹೇಳಿರಿ ಏನ ಬರ್ದನು ಕೊಟ್ಟಿರಿ?
ಬರ್ದನು ಕೊಟ್ಟಿವ್ರಿ ಸರ್.
ಯಾರಿಗೆ ಕೊಟ್ರಿ?
PSI ರೀ, SP ರೀ, ಎಲ್ಲ.
SP ಅವ್ರಿಗೆ ಕೊಟ್ರಿ. ಹಾ ಹಾ ಹ್ಮ್ ಹ್ಮ್
ಬಿಜಾಪುರ 3 ಸತಿ ಹೋಗಿರಿ, 10 ಸತಿ ಬಂದೀವ್ರಿ. ಈಗ ನೀವು ತಿರುಗಿ ಬಂದೀವಿ ಸರ್.
ಈಗ ಅವ್ರು ಏನಂತಾರೆ, ಅಪರಾಧಿಗಳು ಪತ್ತೆ ಆಗ್ತಾ ಇಲ್ಲ ಅಂತ ಹೇಳ್ತಾರೋ ಏನೋ?
ಇನ್ನ ಸಿಗಲ್ಲ ಹೇಳ್ತಾರೆ ಸರ್ ಅವ್ರು.
ಹ್ಮ್
ಇನ್ನ ಟೈಮ್ ಎತ್ತು ಕೊಡಲಾಗತ್ತಾರ.
ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ನೀಗ್ಲಿಲ್ಲ ಅಂದ್ರೆ CBI ಕೊಡಲ್ಲ ಸರ್.
ಮತ್ತೆ ಈ ಕೊಲೆ
ಆ ಯಾವ ಆಂಗಲ್ ತನಿಖೆ ಮಾಡಿದ್ರ ತನಿಖೆನೇ ಹೇಳಿಲ್ರಿ ಅವ್ರು. ಈ ಆಂಗಲ್ದ ಮಾಡಿ, ಆ ಆಂಗಲ್ದ ಮಾಡಿ, ಯಾವ ತನಿಖೆನೇ ಬಂದಿಲ್ರಿ. ಸುಮ್ಮನೆ ಮುಂದಕ್ಕೆ ಆಂಗಲ್, ಆ ಆಂಗಲ್ ಮಾಡ್ತೀವಿ, ಈ ಆಂಗಲ್ ಮಾಡ್ತೀವಿ ಅಮ್ಮ, ನಮ್ಗೆ ಹೋರಿ ಮುಂದಕ್ಕೆ ಅನ್ನೋದು ಎಲ್ಲ ಬಡಿಗೆ ಸಿಕ್ಕಾವ್ರಿ, ಪತ್ರೆ ಮ್ಯಾಗಿನ ಎಲ್ಲ ಸಿಕ್ಕಾವ್ರಿ. ಎಲ್ಲ ಸಿಕ್ಕರು ಏನು ಉದ್ದ ಹೇಳಲ್ಲಾಗ್ಯಾರ ಅವ್ರು. ನಮ್ಗೆ ಎದರ್ಲಿಂತ ಹೊಡೆದಾರ ಎಲ್ಲ ಅವ್ರಿಗೆ ಸಿಕ್ಕ್ಯಾರ ಸಿಕ್ಕಾರಿ.
ಅವ್ರು ಎದರ್ಲಿಂದ ಹೊಡೆದಾರ ಅಂತಕ್ಕಂತ ಮಾಹಿತಿಗಳೆಲ್ಲ ಸಿಕ್ಕ ಸರ್. ಅದು ನಮ್ಗ ಹೇಳಲ್ಲ.
ಒಟ್ಟ ಬಾಯಿ ಬಿಚ್ಚಿ ಹೇಳಲ್ಲಾಗ್ಯಾರ ಅವ್ರು. ಏನಾಗ್ಯದ ರೊಕ್ಕನೇ ತಿಂದಾರ ಅಂತ ಹುಡುಗರ್ ತಿಂದಾರ ಪೊಲೀಸರು ಗೊತ್ತಿಲ್ರಿ. ಈಟ್ ಅಂತ ನಡೆದ್ರಿ. ನಮಗ ಬಡ್ರಿಗೆ ಸಾಯಿ ಹೊಡ್ಲಾಕತ್ತಾರ. ಈ ಹುಚ್ಚರಿಗೆ ನ್ಯಾಯ ಕೊಡ್ಬೇಕ್ರಿ ಅಟೀರ್. ನಮ್ದು ಏನು ಇಲ್ರಿ ಉದ್ದೇಶ.
19ನೇ ತಾರೀಕ್ಲಿಂದ ನಾವು ಇಲ್ಲಿ ಹೋರಾಟ ಮಾಡತ್ತೀವಿ ಸರ್.
ಹೋರಾಟ ನಡೆದ ಕೂಳಿಲ್ಲ, ನೀರಿಲ್ಲ, ಮಳಿ ಬಂದದ್ರಿ ಅಂತವ್ರಿಗೆ ಹೋರಾಟ ಮಾಡ್ಲಾಕತ್ತೀವ್ರಿ.
ಇನ್ನಾದ್ರೂ ಪರಿಸ್ಥಿತಿ ಏನಾಗ್ತದ ಅಂತಕ್ಕಂಥ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಒಂದು ರಾಜಕಾರಣಿರ ವಿಚಾರ ಮಾಡ್ಬೇಕು, ಇಲ್ಲ ಡಿಪಾರ್ಟ್ಮೆಂಟ್ ವಿಚಾರ ಮಾಡ್ಬೇಕು, ಇಲ್ಲ ಆಡಳಿತದವ್ರ ವಿಚಾರ ಮಾಡ್ಬೇಕು. ಯಾರು ಇಲ್ಲಿವರೆಗೂ ನಮ್ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ ಸರ್.
ನಾನು ನಮಗೆ ಟೈಮ್ ಕೊಡು ಅಂತಾರೆ, ಮನಿಯವ್ರಿಗೆ ಟೈಮ್ ಕೊಡು ಅಂತಾರೆ. ಎಷ್ಟು ಟೈಮ್ ಕೊಡ್ಬೇಕು? 4 ತಿಂಗಳಾಯ್ತ್ರಿ ಟೈಮ್ ಕೊಡಕ್.
4 ತಿಂಗಳಾದ್ರೂ ಇನ್ನ ಟೈಮಿಂಗೇ ಕೇಳ್ತಾರ್ರಿ ಅವ್ರು.
ಇನ್ನ ಏನ್ ಟೈಮ್ ಕೊಡ್ಬೇಕ್ರಿ ನಾವು?
ಕೊಲೆ ಮಾಡ್ದವ್ರಿಗೆ ನೋಡಿ ಕಾನೂನು ಅಂಜಲಾಗ್ತದ್ರಿ.
ಈ ಒಂದು ಪ್ರಕರಣವನ್ನು ಭೇದಿಸಿ ಕೂಡಲೇ ಕೊಲೆಗಾರರನ್ನ ಬಂಧಿಸುವಂತಹ ಒಂದು ಅಗತ್ಯತೆ ಇತ್ತಿದ್ದು, ಈ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಒಂದು ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ Public Voice Sindagi ಕೂಡ ಪೊಲೀಸ್ ಇಲಾಖೆಯಲ್ಲಿ ಆಗ್ರಹಿಸ್ತಾ ಇದೆ.